ಸರಿಗಪದ ಸರಿಗ
ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಎಲ್ಲ ಸಜ್ಜನ ಬಂಧುಗಳಿಗೂ ನಮಸ್ಕಾರಗಳು. ಈಗಷ್ಟೇ ನಾನೊಂದು ಶ್ಲೋಕವನ್ನು ಹೇಳಿ ಪ್ರಾರಂಭ ಮಾಡಿದೆ. ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಯಾರ ಜೀವನವೂ ಪವಿತ್ರವಾದದ್ದು, ಯಾರ ಚಾರಿತ್ರ್ಯವೂ ಪವಿತ್ರವಾದದ್ದು, ಯಾರು ಸಾಕ್ಷಾತ್ ಪವಿತ್ರತಾ ಸ್ವರೂಪಿಣಿಯೇ ಆಗಿದ್ದಾರೋ ಅವರಿಗೆ ಮತ್ತೆ ಮತ್ತೆ ನಮಸ್ಕಾರ ಅಂತ. ಇದು ಶ್ರೀಮಾತೆ ಶಾರದಾದೇವಿಯವರ ಕುರಿತಾಗಿ ಶ್ರೀರಾಮಕೃಷ್ಣರ ಶಿಷ್ಯರಾದಂಥ ಸ್ವಾಮಿ ಅಭೇದಾನಂದರು ರಚಿಸಿದಂಥ ಒಂದು ಸ್ತೋತ್ರದಲ್ಲಿ ಕಾಣುವಂತಹ ಶ್ಲೋಕ. ಬಹಳ ಅರ್ಥಪೂರ್ಣವಾದ ಶ್ಲೋಕ. ಶಾರದಾ ಮಾತೆಯವರ ವ್ಯಕ್ತಿತ್ವವನ್ನು, ಅವರ ಚಾರಿತ್ರ್ಯವನ್ನು ನಮ್ಮ ಮುಂದೆ ತರುವಂಥ ಶ್ಲೋಕ. ಈ ಸ್ತೋತ್ರ ಪ್ರಕೃತಿಂ ಪರಮಾಂ ಅನ್ನೋ ಶಬ್ದದಿಂದ ಪ್ರಾರಂಭ ಆಗುತ್ತೆ. ಆ ಸ್ತೋತ್ರವನ್ನು ರಚಿಸಿ ಆದ ಮೇಲೆ ಸ್ವಾಮಿ ಅಭೇದಾನಂದರು ಶಾರದಾ ಮಾತೆಯವರ ಸನ್ನಿಧಿಯಲ್ಲಿ ಅದನ್ನು ಅವರೇ ಓದಿ ಹೇಳ್ತಾ ಸಮರ್ಪಣೆ ಮಾಡ್ತಾರೆ. ಶ್ರೀಮಾತೆಯವರು ಅದನ್ನು ಕೇಳ್ತಾ ಕೇಳ್ತಾ ಒಂದು ರೀತಿಯಲ್ಲಿ ಸಮಾಧಿಸ್ಥರಾಗಿ ಕೇಳಿಸ್ಕೊಳ್ತಾರಂತೆ ಆ ಇಡೀ ಸ್ತೋತ್ರವನ್ನು. ಆ ಸ್ತೋತ್ರದ ಕೊನೆಯಲ್ಲಿ ಮಧ್ಯದಲ್ಲಿ ನಾವು ಕಾಣ್ತೀವಿ ಈ ಶ್ಲೋಕವನ್ನು. ಶಾರದಾ ಮಾತೆಯವರ ಜೀವನದ, ಅವರ ವ್ಯಕ್ತಿತ್ವದ ಬಹಳ ಮುಖ್ಯ ಲಕ್ಷಣಗಳಲ್ಲಿ ಒಂದು ಅವರ ಮಾತೃತ್ವ ಆದರೆ ಇನ್ನೊಂದು ಅವರ ಪವಿತ್ರತೆ.
ಕುವೆಂಪುರವರು ಅವರನ್ನು ಕಲಿಯುಗದ ಸೀತೆ ಅಂತ ಕರೆದ್ರು. ಅದಕ್ಕೊಂದು ಕಾರಣ, ಆ ಸೀತಾಮಾತೆಯ ಪಾವಿತ್ರ್ಯದಂತೆಯೇ ಈ ಶಾರದಾ ಮಾತೆಯಲ್ಲೂ ಕೂಡ ನಾವು ಬಹಳ ಉನ್ನತ ಮಟ್ಟದ ಪಾವಿತ್ರ್ಯತೆಯನ್ನು ಕಾಣ್ತೀವಿ. ಅವರ ಪಾವಿತ್ರ್ಯಕ್ಕೆ ಶ್ರೀರಾಮಕೃಷ್ಣರ ಮಾತೇ ಸಾಕ್ಷಿ. ಅವಳೇನಾದರೂ ಪವಿತ್ರವಾಗಿ ಇಲ್ಲದಿದ್ದರೆ ನನ್ನ ಈ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಜೀವನ ಎಲ್ಲ ಈ ಮಟ್ಟದಲ್ಲಿ ಇಷ್ಟು ಶುದ್ಧವಾಗಿ ನಡೆಯೋದಕ್ಕೆ ಸಾಧ್ಯ ಇರಲಿಲ್ಲ ಅಂಥೇಳಿ ಅವರನ್ನು ಸಂಸಾರ ಜೀವನಕ್ಕೆ ಎಳೆಯುವಂಥ ಕಿಂಚಿತ್ ಪ್ರಯತ್ನವೂ ಮಾಡದೆ ಅವರನ್ನು ಸಂಪೂರ್ಣವಾಗಿ ಅವರ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಜೊತೆ ಕೊಟ್ಟವರು ಶಾರದಾ ಮಾತೆಯವರು. ಶ್ರೀರಾಮಕೃಷ್ಣರ ಸನ್ಯಾಸ ವ್ರತದ ಪಾಲನೆಯಲ್ಲಿ ಪತ್ನಿಯಾದರೂ ಕೂಡ ಯಾವ ರೀತಿಯಲ್ಲೂ ಕೂಡ ತೊಂದರೆ ಕೊಡದೆ ಶ್ರೀರಾಮಕೃಷ್ಣರಿಗೆ ಜೊತೆ ಕೊಟ್ಟವರು ಶ್ರೀಮಾತೆ ಶಾರದಾದೇವಿಯವರು. ಈ ಪಾವಿತ್ರತೆ ಅಂತ ಹೇಳುವಂತಹ ಗುಣ ಅವರಲ್ಲಿ ಜನ್ಮದಿಂದಲೂ ಕೂಡ ನಾವು ಕಾಣ್ತೀವಿ. ಆದರೆ ಕೆಲವು ಪ್ರಾರ್ಥನೆಗಳ ಮೂಲಕ ಅವರು ನಮಗೆ ಮನಗಾಣಿಸ್ತಾರೆ. ಆ ಪವಿತ್ರತೆಯನ್ನು ನಾವು ನಮ್ಮ ಮನಸ್ಸಿಗೆ ತಂದುಕೊಳ್ಳೋದು ಎಷ್ಟು ಮುಖ್ಯ ಅಂತ. ಗಂಗಾ ತೀರದಲ್ಲಿ ಕುಳಿತಿರುವಾಗ ಗಗನದಲ್ಲಿ ಬೆಳಗ್ತಾ ಇರುವಂಥ ಪೂರ್ಣ ಚಂದ್ರನನ್ನು ನೋಡ್ತಾ ಶ್ರೀಮಾತೆ ಶಾರದಾದೇವಿಯವರು ಉದ್ಗರಿಸ್ತಾರೆ, ಪ್ರಾರ್ಥನೆ ಮಾಡಿಕೊಳ್ತಾರೆ. ಆ ಚಂದ್ರನಲ್ಲಾದರೂ ಕೆಲವು ಕಲೆಗಳನ್ನು ಕಾಣ್ಬೋದು, ಆದರೆ ಚಂದ್ರನ ಕಿರಣಗಳಿವೆಯಲ್ಲ, ಕೇವಲ ಬೆಳಕನ್ನು ಕೊಡುವಂತಹ ಕಿರಣಗಳು, ಅವು ಪರಮ ಪರಿಶುದ್ಧ. ಹೇ ಭಗವಂತ, ನನ್ನ ಮನಸ್ಸನ್ನು ಕೂಡ ಆ ಚಂದ್ರನ ಕಿರಣಗಳಂತೆ ಪವಿತ್ರವಾಗಿರಿಸು, ಶುದ್ಧವಾಗಿರಿಸು ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋರಂತೆ. ಇನ್ನು ಚಿಕ್ಕ ವಯಸ್ಸಿನಲ್ಲಿರುವಾಗ ಅವರ ಮನೆ ಹತ್ರ ಶುದ್ಧ ಬಿಳಿ ಬಣ್ಣದ ಹೂವುಗಳಿರುವಂತಹ ಗಿಡ ಇತ್ತಂತೆ. ಆ ಬಿಳಿ ಬಣ್ಣದ ಹೂಗಳನ್ನು ನೋಡಿ ಶಾರದಾ ಮಾತೆಯವರಲ್ಲಿ ಒಂದು ಪ್ರಾರ್ಥನೆ ಹೊರಹೊಮ್ಮಿ ಬರ್ತಾ ಇತ್ತು, ಈ ಶುದ್ಧವಾದ ಬಿಳಿ ಹೂವುಗಳಂತೆ ನನ್ನ ಮನಸ್ಸು ಕೂಡ ಶುದ್ಧವಾಗಿರಲಿ ಅಂತ. ಸೊ ಆ ಪವಿತ್ರತೆಯನ್ನು ಪಡೆದುಕೊಳ್ಳಬೇಕು ಅಥವಾ ನಮ್ಮ ಮನಸ್ಸು ಪವಿತ್ರವಾಗಬೇಕು ಅಂತ ಹೇಳುವಂಥ ಅರಿವು ಆ ಕಡೆಯಲ್ಲಿ ಒಂದು ಪ್ರಜ್ಞಾಪೂರ್ವಕವಾದ ಪ್ರಯತ್ನ ನಮ್ಮದಾಗಿರಬೇಕು. ಹಾಗಿದ್ರೆ ಪವಿತ್ರತೆ ಅಂತ ಹೇಳೋದು ಹೊರಗಿನಿಂದ ನಾವು ಪಡೆದುಕೊಳ್ಳುವಂಥ ಗುಣವ ಅಲ್ಲ. ಪವಿತ್ರತೆ ನಮ್ಮ ಸ್ವಸ್ವರೂಪ. ಆತ್ಮಸ್ವರೂಪಿಗಳು ನಾವು. ಆತ್ಮ ಪರಮ ಪವಿತ್ರ. ಆತ್ಮದಲ್ಲಿ ಯಾವ ದೋಷವೂ ಇರೋದಕ್ಕೆ ಸಾಧ್ಯ ಇಲ್ಲ, ಆತ್ಮದಲ್ಲಿ ಯಾವ ಕ್ಲೇಶವೂ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ನಿತ್ಯ ಶುದ್ಧ, ಯಾವಾಗಲೂ ಶುದ್ಧವಾದದ್ದು, ಯಾವಾಗಲೂ ಪವಿತ್ರವಾದದ್ದು. ಸೊ ಆ ಆತ್ಮಸ್ವರೂಪಿಗಳು ನಾವಾಗಿರುವಾಗ ಪವಿತ್ರತೆ ನಮ್ಮಲ್ಲಿ ಅದಾಗಲೇ ಇರುವಂತಹ ಗುಣ, ಅದೇ ನಮ್ಮ ಸ್ವಸ್ವರೂಪ. ಅದು ಅಲ್ಲದೇ ಇರುವಂತಹ ಈ ದೋಷಪೂರ್ಣವಾದಂತಹ ವ್ಯಕ್ತಿತ್ವ, ದೋಷಪೂರ್ಣವಾದಂತಹ ಶರೀರ ಮನಸ್ಸುಗಳೇನಿವೆಯಲ್ಲ, ಅದರಲ್ಲಿರುವಂಥ ದೋಷವನ್ನು ಕಳ್ಕೊಂಡ್ರೆ ಆ ಪವಿತ್ರತೆಯ ನೆಲೆಯಲ್ಲಿ ನಾವು ಇರೋದಕ್ಕೆ ಸಾಧ್ಯ ಆಗುತ್ತೆ.
ಶರೀರ ಮನಸ್ಸುಗಳೊಂದಿಗೆ ತಾದಾತ್ಮ್ಯ ಭಾವವನ್ನು ತಾಳಿರುವಂಥ ನಾವು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಇದೇ ನಮ್ಮ ಮನಸ್ಸಿನ ಅಶುದ್ಧಿಗೆ ಕಾರಣ. ಸೊ ಆ ಮನಸ್ಸಿನ ಅಶುದ್ಧಿಯನ್ನು ಹೋಗಲಾಡಿಸ್ಕೊಳ್ಬೇಕು. ಪ್ರಯತ್ನಪೂರ್ವಕವಾಗಿ ಕಾಮಕ್ರೋಧಾದಿಗಳು ನಮ್ಮಲ್ಲಿ ಕೆಲಸ ಮಾಡದಂತೆ, ಅದು ನಮ್ಮನ್ನು ಪ್ರಭಾವಿತಗೊಳಿಸದಂತೆ, ನಾವು ಅದರ ಅಧೀನಕ್ಕೆ ಬಾರದಿರುವಂತೆ ನಮ್ಮನ್ನು ನಾವು ಗಟ್ಟಿಗೊಳಿಸಬೇಕು, ಸಶಕ್ತಗೊಳಿಸ್ಕೊಳ್ಬೇಕು, ಇಚ್ಛಾಶಕ್ತಿಯನ್ನು ಉಪಯೋಗಿಸ್ಬೇಕು. ಅದರ ಪ್ರಭಾವಕ್ಕೆ ನಾವು ಒಳಗಾಗದೆ ಏನು ಉಳಿತೀವಲ್ಲ, ಅದು ಪವಿತ್ರವಾಗಿಯೇ ಇರುತ್ತೆ. ಹುಟ್ಟಿದಂಥ ಮಕ್ಕಳ ಮನಸ್ಸು ಶುದ್ಧವಾಗಿಯೇ ಇರುತ್ತೆ. ಇದು ನಮ್ಮೆಲ್ಲರಿಗೂ ಕೂಡ ಗೋಚರವಾಗುವಂಥ ಅನುಭವ. ಆದರೆ ಜಗತ್ತಿನೊಂದಿಗೆ ವ್ಯವಹರಿಸ್ತಾ, ಜಗತ್ತಿನ ಜನರೊಂದಿಗೆ ವ್ಯವಹರಿಸ್ತಾ ವ್ಯವಹರಿಸ್ತಾ ಶುದ್ಧವಾಗಿರುವ ಮನಸ್ಸು ಅನೇಕ ಅನಗತ್ಯವಾದಂತಹ, ಬೇಡವಾದಂತಹ ವಿಚಾರಗಳನ್ನು ಕೂಡ ಸ್ವೀಕರಿಸಿ ನಾವಲ್ಲಿ ಪವಿತ್ರತೆ ಅಂತ ಹೇಳುವಂತಹ ಒಂದು ಸ್ವಸ್ವರೂಪದಿಂದ ದೂರವಾಗುವುದನ್ನು ಕಾಣ್ತೀವಿ. ಆದರೆ ಜೀವನದ ಗುರಿ ಭಗವತ್ ಸಾಕ್ಷಾತ್ಕಾರ ಅಂತ ಹೇಳೋದಾದರೆ ಶ್ರೀರಾಮಕೃಷ್ಣ ಪರಮಹಂಸರು ಮತ್ತೆ ಮತ್ತೆ ಹೇಳೋರು, ಮಾನವ ಜೀವನದ ಗುರಿ ಭಗವತ್ ಸಾಕ್ಷಾತ್ಕಾರ ಅಂತ. ಅಂದರೆ ಸತ್ಯ ಸಾಕ್ಷಾತ್ಕಾರ, ನಾವು ಯಾರು ಅಂತ ತಿಳ್ಕೊಳ್ಳೋದು, ಭಗವಂತ ಯಾರು, ನಾನು ಯಾರು, ನನಗೂ ಭಗವಂತನಿಗೂ ಏನು ಸಂಬಂಧ ಅಂತೆಲ್ಲ ತಿಳ್ಕೊಳ್ಳೋದಿದೆಯಲ್ಲ, ಇದೇ ಧರ್ಮದ ಗುರಿ, ಅಧ್ಯಾತ್ಮದ ಗುರಿ. ಆ ಭಗವತ್ ಸಾಕ್ಷಾತ್ಕಾರವೇ ನಮ್ಮ ಕೊನೆಯ ಗುರಿ ಅಂತ ಹೇಳೋದಾದರೆ, ಆ ಭಗವತ್ ಸಾಕ್ಷಾತ್ಕಾರ ಕೊನೆಯ ಮೆಟ್ಟಲು ಅಂತ ಹೇಳೋದಾದರೆ, ಅದರ ಹಿಂದಿನ ಮೆಟ್ಟಲಿದೆಯಲ್ಲ, ಅದ್ಯಾವುದು ಅಂದರೆ ಪವಿತ್ರತೆ. ಶುದ್ಧ ಮನಸ್ಸಿಗೆ ಮಾತ್ರ ಭಗವಂತ ಗೋಚರವಾಗೋದಕ್ಕೆ ಸಾಧ್ಯ. ಶುದ್ಧ ಮನಸ್ಸಿಗೆ ಮಾತ್ರ ಸತ್ಯದ ಅನುಭವ ಆಗೋದಕ್ಕೆ ಸಾಧ್ಯ. ಸೊ ಈ ಪವಿತ್ರವಾಗಿರುವತ್ತ ನಾವು ಗಮನ ಹರಿಸಲೇಬೇಕು. ಜಗತ್ತಿನ ಎಲ್ಲ ಚಾರಿತ್ರ್ಯ ಸಂಪನ್ನ ವ್ಯಕ್ತಿಗಳು, ಜಗತ್ತಿನ ಮೇಲೆ ಒಂದು ಅಚ್ಚಳಿಯದೆ ಗುರುತನ್ನು ಬಿಟ್ಟು ಹೋಗಿರೋರು, ಜಗತ್ತಿನ ಮನುಕುಲವನ್ನು ಪ್ರಭಾವಿತಗೊಳಿಸಿದಂತಹ ಮಹಾಪುರುಷರು, ಇವರೆಲ್ಲರೂ ಕೂಡ ಚಾರಿತ್ರ್ಯ ಸಂಪನ್ನ ವ್ಯಕ್ತಿಗಳಾಗಿದ್ದಾರೆ. ಅವರಲ್ಲಿ ಈ ಪವಿತ್ರ ಅಂತ ಇರುವಂಥ ಗುಣ ವಿಶೇಷವಾಗಿ ಬೆಳಗೋದನ್ನು ನಾವು ಕಾಣ್ತೀವಿ. ಸೊ ಈ ಪವಿತ್ರತೆ ಅಂತ ಹೇಳುವಂತಹ ಒಂದು ಆದರ್ಶ, ಪವಿತ್ರತೆ ಅಂತ ಹೇಳುವಂತಹ ಒಂದು ಮನಸ್ಥಿತಿ, ಇದರ ಕಡೆಗೆ ನಾವು ಹೆಚ್ಚೆಚ್ಚು ಗಮನ ಕೊಡಬೇಕು. ಪವಿತ್ರತೆಯ ಮುಂದೆ ಯಾವುದೂ ಕೂಡ ಹೆಚ್ಚಲ್ಲ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, purity is the greatest strength. If you one person are pure, The whole world will bow down before you ಅಂತ. ಇಡೀ ಜಗತ್ತು ನಿನಗೆ ತಲೆಬಾಗುತ್ತೆ, ನೀನು ಪರಮ ಪರಿಶುದ್ಧವಾಗಿದೆಯೋ ಅಂತ ಸ್ವಾಮಿ ವಿವೇಕಾನಂದರು ಪ್ರಶ್ನೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ನನಗೆ ಕೆಲವೇ ಕೆಲವು ಸ್ತ್ರೀ ಪುರುಷರನ್ನು, ಶುದ್ಧಾತ್ಮರಾದಂಥ ಸ್ತ್ರೀ ಪುರುಷರನ್ನು ಕೊಡಿ, ಇಡೀ ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಅಮೇರಿಕದಲ್ಲಿ ಎಂಥ ಯಶಸ್ಸನ್ನು ಕಂಡರು ಸರ್ವಧರ್ಮ ಸಮ್ಮೇಳನದಲ್ಲಿ ಅಂತ ನಾವು ಕಾಣ್ತೀವಿ. ಆದರೆ ಆ ಯಶಸ್ಸಿಗೆ ಕಾರಣ ಯಾವುದು? ಭಗವತ್ ಕೃಪೆ, ಗುರುವಿನ ಅನುಗ್ರಹ, ಸ್ವಯಂ ಸ್ವಾಮಿ ವಿವೇಕಾನಂದರ ವಾಕ್ಚಾತುರ್ಯ, ಸ್ವಾಮಿ ವಿವೇಕಾನಂದರ ಪಾಂಡಿತ್ಯ, ಅವರ ಜ್ಞಾನ, ಇದೆಲ್ಲವೂ ಹೌದು. ಇದೆಲ್ಲಕ್ಕಿಂತ ಮಿಗಿಲಾಗಿ ಒಂದು, ಅದ್ಯಾವುದದು? ಅದು ಅವರ ಚಾರಿತ್ರ್ಯ ಶಕ್ತಿ. ಕೇವಲ ಅವರ ಮಾತುಗಳು ಜನರನ್ನು ಪ್ರಭಾವಿತಗೊಳಿಸಲಿಲ್ಲ, ಆ ಮಾತನ್ನಾಡಿದಂಥ ವ್ಯಕ್ತಿತ್ವವೂ ಪ್ರಭಾವಗೊಳಿಸ್ತು ಅಂತ. It is not just the words, it was the man behind the words was important. What Swami Vivekananda spoke was of course very important. Swamiji ಏನು ಹೇಳಿದ್ರು ಅನ್ನೋದು ಬಹಳ ಬಹಳ ಮುಖ್ಯ. ಇವತ್ತಿಗೂ ಕೂಡ ಜಗತ್ತಿನಲ್ಲಿ ಸ್ವಾಮಿ ವಿವೇಕಾನಂದರ ಆ ಸಂದೇಶ ಇದೆಯಲ್ಲ, ಸರ್ವಧರ್ಮಗಳನ್ನೂ ಕೂಡ ಸಹಿಸುವಂತ ಅಷ್ಟೇ ಅಲ್ಲ, ಸ್ವೀಕರಿಸುವಂತಹ ಒಂದು ಸಂದೇಶ ಏನು ಸ್ವಾಮೀಜಿ ಕೊಟ್ಟಿದ್ದಾರೋ ಇದು ಬಹಳ ಪ್ರಸ್ತುತವಾಗಿದೆ, ಅಗತ್ಯವಾಗಿದೆ. ಆದರೆ ಆ ಸಂದೇಶವನ್ನು ಕೊಟ್ಟಂತಹ ವ್ಯಕ್ತಿ ಇದೆಯಲ್ಲ, ಆ ವ್ಯಕ್ತಿಯಿಂದಾಗಿ ಆ ಸಂದೇಶಕ್ಕೆ ಅಷ್ಟು ಮಹತ್ವ ಬಂತು. ಅದು ಚಾರಿತ್ರ್ಯದ ಶಕ್ತಿ, ಅದು ಪವಿತ್ರತೆಯ ಶಕ್ತಿ. ಶ್ರೀರಾಮಕೃಷ್ಣರ ಜೀವನದಲ್ಲೂ ಕೂಡ ವಿಶೇಷವಾಗಿ ನಾವು ಈ ಪವಿತ್ರತೆ ಅಂತ ಹೇಳೋದಕ್ಕೆ ಎಷ್ಟು ಗಮನ ಕೊಟ್ಟರು, ಶುದ್ಧತೆ ಅನ್ನೋದಕ್ಕೆ ಎಷ್ಟು ಗಮನ ಕೊಟ್ಟರು ಅಂತ ನಾವು ನೋಡ್ತೀವಿ. ಭಕ್ತರೊಬ್ಬರ ಮನೆಗೆ ಬರ್ತೀನಿ ಅಂತ ಹೇಳಿದಂಥ ಶ್ರೀರಾಮಕೃಷ್ಣರು ಅಕಸ್ಮಾತಾಗಿ ಹೋಗೋಕ್ಕಾಗಲಿಲ್ಲ. ತುಂಬ ಜನಸಂದಣಿ ಹೆಚ್ಚಾದದ್ರಿಂದ, ತಮ್ಮನ್ನು ಭೇಟಿಯಾಗೋದಕ್ಕೆ ಜನ ಬಂದದ್ರಿಂದ. ರಾತ್ರಿ ಎಲ್ಲರೂ ಹೋದ ಮೇಲೆ ಶ್ರೀರಾಮಕೃಷ್ಣರಿಗೆ ಮಾತು ನೆನಪಾಯಿತು, ನಾನು ಬರ್ತೀನಿ ಅಂತ ಹೇಳಿದೆ ಅಂತ ಹೇಳಿ. ಹಾಗಾಗಿ ಅವರು ಆ ಭಕ್ತನ ಮನೆಗೆ ಹೋಗ್ತಾರೆ. ಹೋದರೆ ಅವರೆಲ್ಲ ಮಲಗಿರ್ತಾರೆ. ಆದರೆ ಇವರು ಬಾಗಿಲು ತೆಗೆದು ಆ ಬಾಗಿಲಲ್ಲಿ ತಮ್ಮ ಒಂದು ಪಾದವನ್ನು ಇರಿಸಿ ವಾಪಸ್ ಬರ್ತಾರೆ. ತಾವು ಹೇಳಿದ ಮಾತು ಸುಳ್ಳಾಗಬಾರ್ದು ಅಂತ. ಬರ್ತೀನಿ ಅಂತ ಹೇಳಿದ ಮೇಲೆ ನಾನು ಹೋಗಲೇಬೇಕು ಅಂತ ಶ್ರೀರಾಮಕೃಷ್ಣರು ಹೋಗಿ ಬರ್ತಾರೆ. ನೋಡಿ, ಇದು ಚಾರಿತ್ರ್ಯವನ್ನು ಕಾಪಾಡಿಕೊಳ್ಳುವಂತಹ ಸತ್ಯವನ್ನು ನುಡಿಯುವುದರ ಮೂಲಕ ಚಾರಿತ್ರ್ಯ ಶಕ್ತಿಯನ್ನು ಕಾಪಾಡಿಕೊಳ್ಳುವಂಥ ಒಂದು ಉದಾಹರಣೆ. ಶ್ರೀರಾಮಕೃಷ್ಣರ ಜೀವನದಲ್ಲಿ ಇಂತಹ ಅನೇಕ ಉದಾಹರಣೆಗಳನ್ನು ಕಾಣ್ತೀವಿ ನಾವು. ಸೊ ನಮ್ಮ ವ್ಯಕ್ತಿತ್ವ ಶಕ್ತಿಯುತವಾಗಬೇಕಾದ್ರೆ ಪವಿತ್ರತೆ ಅಂತ ಹೇಳುವಂಥ ಗುಣದತ್ತ ನಾವು ಎಲ್ಲರೂ ಕೂಡ ಗಮನ ಕೊಡಬೇಕು. ಜಯರಾಮಕೃಷ್ಣ.